ಎಲ್ರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗದ ಅಧ್ಯಯನದ ಕಗ್ಗದ ಬೆಳಕು ಈ ಭಾಗಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದು ಆರುನೂರ ಎಪ್ಪತ್ತ ಎರಡನೇ ಪದ್ಯದತ್ತ ಗಮನ ಹರಿಸೋಣ. ಇದು ಸಹ ಬಹಳ ಜನಪ್ರಿಯವಾದ, ಬಹಳಷ್ಟು ಜನ ಇದನ್ನು ಅರಿತುಕೊಳ್ಳುವಂಥ ಪ್ರಯತ್ನ ಮಾಡಿರುವ ಪದ್ಯ. ಯಾತ್ರಿಕರು ನಾವು ದಿವ್ಯ ಕ್ಷೇತ್ರವೀ ಲೋಕ ಅಂತ ಹೇಳ್ತಾರೆ ಡಾಕ್ಟರ್ DVG ಅವರು. ಅಂದರೆ ಈ ವಿಶ್ವ, ಈ ಪ್ರಪಂಚ ಅನ್ನುವಂಥದ್ದು ಒಂದು ದಿವ್ಯ ಕ್ಷೇತ್ರ, ಪವಿತ್ರವಾದಂಥ ಸ್ಥಳ ಅಂತ ಹೇಳ್ತಾರೆ. ಯಾತ್ರಿಕರು ನಾವು ದಿವ್ಯ ಕ್ಷೇತ್ರವೀ ಲೋಕ, ಸತ್ರದಲ್ಲಿ ನೇಮದಿಂದೆರಲಕೆಡೆಯುಂಟು. ಈ ಸತ್ರ ಅಂದರೆ ಛತ್ರ, ಈ ದೇಹ ಅನ್ನುವಂಥ ಛತ್ರದಲ್ಲಿ ನೇಮದಿಂದ ನಿಯಮಗಳನ್ನು ಅನುಸರಿಸುತ್ತಾ ಇರಲಿಕ್ಕೆ ಎಡೆಯುಂಟು. ರಾತ್ರಿ ಮೂರಾಯಿತು ಹೊರಡೆನೆ ತೆರಳಿದೊಡೆ ಪಾರುಪತ್ಯದವ ಮೆಚ್ಚುವನು ಮಂಕುತಿಮ್ಮ. ಒಂದು ನಿಮಿಷ ಇರ್ತೀನಪ್ಪ, ಒಂದು ಐದು ನಿಮಿಷ ಸಮಯ ಕೊಡಪ್ಪ, ನೀನು ಕರೆದ ತಕ್ಷಣ ಬರೋಕ್ಕಾಗಲ್ಲಪ್ಪ, ಇನ್ನೊಂದು ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ಬರ್ತೀನಪ್ಪ, ಇದಕ್ಕೆಲ್ಲ ಸಮಯ ಇಲ್ಲ. ರಾತ್ರಿ ಮೂರಾಯಿತು ಹೊರಡೆನೆ, ಎಷ್ಟೊತ್ತಾದರೂ ಸರಿ, ಯಾವ ಕಾಲದಲ್ಲಾದರೂ ಸರಿ, ಯಾವ ಕ್ಷಣದಲ್ಲಾದರೂ ಸರಿ, ನಾನು ಹೊರಡಲಿಕ್ಕೆ ತಯಾರಿದ್ದೇನೆ ಅನ್ನುವಂತಹ ಆ ನಿರ್ಧಾರ, ಆ ಸಂಕಲ್ಪ ಮನಸ್ಸಿನಲ್ಲಿ ಇಟ್ಟುಕೊಂಡು ನಾನು ಕೆಲಸ ಮಾಡಿದ್ದರೆ ಮೆಚ್ಚುವನು ಪಾರುಪತ್ಯದವ ಮಂಕುತಿಮ್ಮ. ಆ ವಿಧಿ ಅನ್ನುವಂಥವನು, ಈ ಜೀವನ ಅನ್ನುವಂಥದ್ದನ್ನು ನಡೆಸಿಕೊಂಡು ನಿಯಾಮಕವಾಗಿರುವಂತಹವನು, ನನ್ನ ಬಾಳನ್ನು ನಿರ್ಧರಿಸುತ್ತಿರುವವನು, ಹೊರಡು ಅಂದಾಕ್ಷಣ, ಬಾ ಅಂದಾಕ್ಷಣ, ಹೊರಡು ಕರೆ ಬರಲ್ ಅಳದೆ ಅನ್ನುವಂಥ ಹಿಂದಿನ ಪದ್ಯದಲ್ಲಿ ಹೇಳಿದರು. ಹಾಗೆ ಮೆಚ್ಚುವನು ಪಾರುಪತ್ಯದವ. ಹೇಗೆ ಅವನು ಮೆಚ್ಚುತ್ತಾನೆ ಅಂದರೆ, ರಾತ್ರಿ ಮೂರಾಯಿತು ಹೊರಡೇನೆ ತೆರಳಿದೊಡೆ, ಅವನು ಹೇಳ್ತಾ ಇದ್ದಾಗೆ ಹೋಗ್ತಾ ಇರಬೇಕು. ಈ ಗೆಸ್ಟ್ ಹೌಸಲ್ಲಿ ಒಬ್ಬ ಪಾರುಪತ್ಯದವ ಅಂತ ಇರ್ತಾನೆ, ಮೇಟಿ. ಅವನು ಹೇಳ್ತಾನೆ, ನೀವು ಬಂದದ್ದ ಸಮಯ ಆಯಿತು ಸ್ವಾಮಿ, ನಿಮಗೆ ಕೊಟ್ಟಿದ್ದ ಕೋಣೆ ಖಾಲಿ ಮಾಡಿ ಹೋಗ್ತಾ ಇರಿ ಅಂತಾನೆ. ಆಗ ನಾನು ಹೊರಡಲಿಕ್ಕೆ ತಯಾರಿ ಇರಬೇಕು, ಆ ರೀತಿ ನಾನು ಕೆಲಸ ಮಾಡಿರಬೇಕು, ಆ ರೀತಿಯ ಜೀವನ ನಿರ್ವಹಣೆ ಆಗಿರಬೇಕು. ಒಳ್ಳೆ ಕೆಲಸ ಆಗಿದ್ದಾಗ ಮಾತ್ರ ಇದು ಸಾಧ್ಯ ಅನ್ನುವಂಥದ್ದು. ಈ ಪ್ರಪಂಚವನ್ನು, ಈ ವಿಶ್ವವನ್ನು, ಈ ಭೂಮಿಯನ್ನು ಒಂದು ದಿವ್ಯ ಕ್ಷೇತ್ರ ಅಂತ DVG ಅವರು ಬಣ್ಣಿಸ್ತಾರೆ. ನಾವಿಲ್ಲಿರೋದು ಶಾಶ್ವತವಾಗಿ ಇಲ್ಲೇ ಇರಲಿಕ್ಕೆ ಅಂತ ನಿರಂತರವಾಗಿ ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ. ಬಂದಿದ್ದೇವೆ, ಹೋಗ್ತೇವೆ ಅನ್ನುವಂಥ ಅಂಶ ಗಮನದಲ್ಲಿಟ್ಕೋಬೇಕು. ಹೋಗುವಾಗ ನಾನು ಬಂದಾಗದ ಇದ್ದದ್ದಕ್ಕಿಂತಲೂ ಉತ್ತಮವಾಗಿ ಈ ಜಗತ್ತನ್ನು ಬಿಟ್ಟು ಹೋಗಬೇಕು. ಅದು ಒಳ್ಳೆಯ ಕೆಲಸ, ಅದು ಸನ್ನಡತೆ. ಆಗ ನಾವು ಕರೆ ಬಂದ ಕ್ಷಣ ಹೋಗಲಿಕ್ಕೆ ತಯಾರಾಗಿರಬಹುದು ಅನ್ನುವಂಥ ಬಹಳ ಒಳ್ಳೆಯ ಉದಾತ್ತ ತತ್ವವನ್ನು ಡಾಕ್ಟರ್ DVG ಅವರು ನಮಗೆ ಈ ಪದ್ಯದಲ್ಲಿ ಬೋಧಿಸಿದ್ದಾರೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.